Good morning. Good morning. ನನ್ನ ಕೂದ್ಲ ಓ ಬ್ಯಾಡ ಬ್ಯಾಡ ಬ್ಯಾಡ, ಹಾಕ್ತೈತಿ ಅಮ್ಮ, ಹಾಕ್. ಬಿಡಲೇ, ಇರುದ್ ನಾಲ್ಕು ಕೂದ್ಲ ಅದಾವ ನಂಗ, <laughs> ಬಿಡ. Good morning. Good morning. ಓ, ಎಷ್ಟು ಗಂಟೆ ಆಗೈತಿ ಈಗ? 7:30 ಆಗೈತಿ. 7:30ಗೆ ಎದ್ದಾನವ. ಒಂದು ಡ್ರೆಸ್ ಚೇಂಜ್ ಮಾಡ್ಬೇಕು ಈಗ. ಯೂಶ್ವಲಿ ನಾ ಹಿಂಗೆ ಸ್ಲೀಪ್ ವೇರ್ ಹಾಕಿ ಮಲ್ಗ್ಸಿರ್ತೇನೆ ಅವನಿಗ. ಆ್ಯಂಡ್ ಈಗ ಡ್ರೆಸ್ ಚೇಂಜ್ ಮಾಡಿ ಡೈಪರ್ ಚೇಂಜ್ ಮಾಡ್ಬೇಕು. ಬೆಳಿಗ್ಗೆ ಎದ್ಕೂಳೆ ಫುಲ್ ಡೈಪರ್ ಚೇಂಜ್ ಮಾಡ್ತೇನೆ. ಹೆಂಗದು? ಬಾದಾ. ಡ್ರೆಸ್ ಚೇಂಜ್ ಮಾಡೋನು ನಿಂದ. ಡ್ರೆಸ್ ಚೇಂಜ್ ಕಂದಮ್ಮನ್, ಡ್ರೆಸ್ ಚೇಂಜ್. D D D D D. ಅವಂಗ ಮೊನ್ನೆ ಸೊಳ್ಳಿ ಕಡ್ದಾವ, ಹೆಂಗಾಗ್ಯಾವ ನೋಡ್ರಿ. ತೋರ್ಸು. ಇಲ್ಲಿ ಬಂದು ಇಲ್ಲಿ ಬಂದು ಪಾಪಚ್ಚಿಗ ಅಲ್ಲ ಪಾಪಚ್ಚಿ. ಪೀಕ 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 ಬೂ ತಕೋ. Good job. ಇನ್ನೊಂದ್ಸಲ. ಪೀಕ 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 ಬೂ. ತಕೋ ತಕೋ. ಗುಡ್ ಬಾಯ್. ತಕ್ಕೋ ಅಪ್ಪಾಜಿ, ತಕ್ಕೋ. ಹಿಂಗ ಹಿಂಗ. ಆ ಗುಡ್. ಎಳಿ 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 ಎಳಿ. ಆ ಗುಡ್ ಜಾಬ್. ಇನ್ನೊಂದ್ಸಲ ಪೀ. ಕಂದಮ್ಮನ್ ಡ್ರೆಸ್ ಚೇಂಜ್ ಆತು. ಹೈ ಫೈ, ಹೈ ಫೈ ಕೊಡು. ಒಂದ್ ಜಾಗದಾಗ ಕುಂದ್ರಲ್ಲ ಇವನು, ಒಂದ್ ಸೆಕೆಂಡ್ ಅಡ್ಡಾಡ್ಸಿರ್ತಾನ. ಅವನಿಗೆ ನಾ ಯೂಶ್ವಲಿ ಪ್ಯಾಂಟ್ ಹಾಕಲ್ಲ ಮುಂಜಾನೆ ಟೈಮ್, because ಭಾಳ ಶೆಕಿ ಇರ್ತೈತಿ ಇಲ್ಲೇ. ಬಟ್ ಟಾಟಾ, ಬಾಯ್. ಮಮ್.
ಚಲೋ, ಬಾಯ್ ಹೇಳಮ್ಮಗ.
Bye. Amma will sleep for one more hour. Tata.
Bye bye.
ಅವನದು ವೈಟ್ ನಾಯ್ಸ್ ಮಷಿನ್ ಆಫ್ ಮಾಡೋಣ ಈಗ.
ಸೊ ಅವ್ನು ವೈಟ್ ನಾಯ್ಸ್ ಮಷೀನ್ ಆಫ್ ಮಾಡಿದೆ. ರಾತ್ರಿ ಎಲ್ಲ ಆನ್ ಇರ್ತೈತದ, because ಅದ್ ಒಂದ್ ಸೌಂಡ್ ಬರ್ತೈತಿ ಉಶ್ ಅಂತ ಹೇಳಿ. ಅದಕ್ಕ ಜಲ್ದಿ ಮಲ್ಕೋತಾರ ಹುಡ್ಗುರ, ಆಮೇಲೆ ಹೊರಗಿನ ಸೌಂಡ್ ಕೇಳಲ್ಲ. ಆಮೇಲೆ ಸೊ ಭಾಳ ಹೆಲ್ಪ್ ಆಗೈತಿ ಅದು ಇಂಡಿಯಾದಾಗ ವೈಟ್ ನಾಯ್ಸ್ ಮಷೀನ್. ಅಲ್ಲೂ ನಾವ್ ಯೂಸ್ ಮಾಡ್ತಿದ್ವಿ, ಡೇ ಒನ್ ಅಂತ ಯೂಸ್ ಮಾಡ್ತಿದ್ವಿ ಅವನಿಗ. ಅಂಡ್ ಅವನು ಫುಲ್ ಅಡ್ಜಸ್ಟ್ ಆಗ್ಬಿಟ್ಟಾನ ಅದಕ್ಕ. And it's very helpful, ಭಾಳ ಹೆಲ್ಪ್ಫುಲ್ ಆಗ್ತೈತಿ, ಸೂದ್ ಮಾಡ್ತೈತಿ ಅವ್ರೀಗ, ಜಲ್ದಿ ಮಲ್ಕೋತಾರ ಅವ್ರ. ಆ್ಯಂಡ್ ನಾವು ಅಡ್ಜಸ್ಟ್ ಆಗ್ಬಿಟ್ಟೆವ ಅದಕ್ಕೆ. ಸ್ಟಾರ್ಟಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗ್ಲಿಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಅಡ್ಜಸ್ಟ್ ಆಗ್ಲಿಲ್ಲ ನಮಗ. ಬಟ್ ಈಗ ನಮಗ್ ಅದಿಲ್ಲ ಅಂದ್ರೆ ನನಗೂ ನಿದ್ದೆ ಬರಂಗಿಲ್ಲ ವೈಟ್ ನಾಯ್ಸ್ ಮಷೀನ್ ಇಲ್ಲ ಅಂದ್ರೆ, ಅಷ್ಟ್ ಅಡಿಕ್ಟಿವ್ ಅದ. ಸೊ ಯಾ, ಓಯ್ ಓನ್ ಮಾಡಕತ್ತಿ? ನಿನ್ ಬ್ರೇಕ್ಫಾಸ್ಟ್ ರೆಡಿ ಆಗತ್ತೈತ್, ಬಾಲೆ ಬಾಳೆಹಣ್, ಬನಾನ, ಬನಾನ ತಿಂತೀರಿ ನೀವು? ಬನಾನ. ಕಂದಮ್ಮನ್ breakfast is ready, banana. Ton. Smash ಮಾಡಿರ್ತೇವೆ usually banana, and ನಾನು ತಿನ್ನಿಸ್ತೇನೆ. Hi hi. ಈಗ ನನ್ನ ಚಹಾ ಆಗತೈತಿ. ಚಹಾ Thai biscuit is my favourite, all time favourite. So ನಾ ಚಹಾ ಕುಡಿಯೋ ಮಟ್ಟ ಇವ ಇಲ್ಲೇ ಹೈ ಚೇರ್ದಾಗ ಕುಂತಾನ, because Kitty is here. ಅವ್ನ ಫೇವ್ರೇಟ್ ಕಿಟ್ಟಿ ಐತಿ, ಅದನ್ನ ನೋಡ್ಕೊಂತ ಒಂದು ಅಟ್ಲೀಸ್ಟ್ 5 to 7 minutes ಕುತ್ಕೋತಾನ. ಆಮೇಲೆ ಇರಿಟೇಟ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತೆ ಅವನೀಗ. ಆಮೇಲೆ ಇಳಿಸ್ಬೇಕು ಕೆಳಗ. ಆಮೇಲೆ ಟೀತರ್ ಕೊಟ್ಟೇವಿ, because ಅವನಿಗೆ ಹಲ್ಲೆಲ್ಲ ಬರತೈತಿ, ಇರಿಟೇಟ್ ಆಗತೈತಿ ಅವನಿಗ. ಬಂಗಾರ ಮಿಯಾವ್ ಎಲ್ಲೈತಿ? ಕಿಟ್ಟಿ ಎಲ್ಲೈತಿ? ಕಿಟ್ಟಿ ಕಿಟ್ಟಿ ಎಲ್ಲೈತಿ? ಎಲ್ಲೈತಿ ಕಿಟ್ಟಿ? ಅಲ್ಲೈತಿ. ನಿನ್ ಫೇವ್ರೇಟ್ ಕಿಟ್ಟಿ ಬಂದೈತ್ಲಾ. ಏ ಜಲ್ಲೇಶ್ವರ, ಏನದು ಜೊಲ್ಲು? ನೋ. ಹಲೋ ಮೋಚೋ, ಯಾರ ಫೋನ್ ಅದು? ಯಾರ ಫೋನ್ ಅದು? ಅಜ್ಜನ್ ಫೋನ್? ಪಾಪ ಫೋನ್. ರವಿ. ಶಂಭೋ ಮಾಡ್, ಶಂಭೋ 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 ಮಾಡ. ಶಾಂಬ ಸದಾ ಶಿವ ಶಾಂಬ ಸದಾ ಶಾಂಬ ಸದಾ ಶಿವ ಶಾಂಬ ಸದಾ. ಬಂಗಾರಿ ಆ ಕಲಿ ಮಮ್ಮಮ್ ಆ ಹ್ಮ್ ಓಹ್ ಆಲೇ ನನ್ ಕೂದ್ಲ ಇರುವ ನಾ ಕೂದ್ಲದಾವ ನನ್ನ ಕಡೆ.
ಸೊ ಪಾಪುಗೆ ಸ್ವಲ್ಪ ಅಮೆಝಾನ್ದಾಗ ಆರ್ಡರ್ ಮಾಡಿದ್ದೆ. ಈಗ ಬಂದಾವ ಪಾರ್ಸಲ್, ನೋಡೋಣ. ಈಗ ಇಲ್ಲಿ ಫುಲ್ ಸಮ್ಮರ್ ಐತಿ, ಅದ್ಕ ಒಂದು ಸ್ವಲ್ಪ ಸ್ಲೀವ್ಲೆಸ್ ತರಿಸಿದ್ದೆ ಅವನೀಗ. ಅಮ್ಮನೂ ನೋಡಿಲ್ಲ. ಯಾವ ಮಂತ್ ಇದು? 12 to 18 months ತೊಗೊಂಡೇನಿ. ಅಂದ್ರೆ USA ಹೋದ್ಮೇಲೆ ಹಾಕಾಕಿದ್ದು ಈ ಸೆಟ್. ಇನ್ನೊಂದು 9 to 12 ತರಿಸಿದ್ದೆ. ನೋಡಮ್ಮ ಹೆಂಗದಾವ. ಸೊ ಅಲ್ಲಿ ಹೋದ್ಮ್ಯಾಲೂ ಈಗ ಸಮ್ಮರ್ ಸ್ಟಾರ್ಟ್ ಆಗೋದೈತಿ, ಅವಾಗೂ ಸ್ಲೀವ್ಲೆಸ್ ಬೇಕಾಗ್ತೈತೆ ಅಲ್ಲೇ. ಸೊ ಇದು ಒಂದು ವೈಟ್ ಒಂದು ಆ್ಯಂಡ್ ಗ್ರೀನ್, ಮೂರು ಬಂದಾವ T shirts. So yeah, and ಇನ್ನೊಂದು ಬಂದೈತಿ. ಇದು 9 to 12 ಮಂತ್ಸಿಂದ ಐತಿ. ಇವು ಎಲ್ಲ ಬೇರೆ ಕಲರ್ಸ್ ಅದಾವ. ಇದನ್ನ ವಾಶ್ ಮಾಡಿ ಈಗ ಹಾಕಕ್ಕೆ ಸ್ಟಾರ್ಟ್ ಮಾಡ್ಬೇಕು ಅವನಿಗ. ಈಗ ಸದ್ಯಕ್ಕೆ ಇವು ಬರ್ತಾವ 9 to 12 ಮಂತ್ಸಿಂದ ಅವನಿಗ. Blue colour, yellow colour and red. ನೋಡಮ್ಮ,
ಹ್ಮ್, ಮಸ್ತ್ ಅದಾವ, ಚಲೋ ಅದಾವ.
ಈಗ ಸ್ಲೀವ್ಲೆಸ್
ಹ್ಮ್.
ಫುಲ್ ಶಕ್ಕಿ ಐತಿ ಇಲ್ಲಿ ಅಪ್ಪ ಎಷ್ಟು.
ಏನು ಎರಡು ಕಲರ್
ಸೊ ಅವನು ಭಾಳ ಬೆವ್ಯಾಕತ್ತಿದ್ದ, ಅದಕ್ಕೆ I thought sleeveless ತರ್ಸೋಣ ಅಂತ ಹೇಳಿ.
ಅವು ಇಲ್ಲ, ಈಗ ಬರ್ತಾವ.
ಆ್ಯಂಡ್ ಇನ್ನೊಂದು ಪಾರ್ಸಲ್ ಬಂದೈತಿ. ಭಾಳ ಮಾಡಿದ್ದೆ, ಈಗ ಸದ್ಯಕ್ಕೆ ಇವೆರಡು ಬಂದಾವ. ಬಂದಂಗೆ ಬಂದಂಗೆ ತೋರಿಸ್ತೇನೆ ನಿಮಗೂ.
ಬೇಕಾದ್ರೆ ತೆಗೆದು ಬಿಡು ಪ್ರೀತಿ ಶೂಸ್.
ವಾವ್, ಎರಡು ಡ್ರೆಸ್ ಬಂದಾವ. ಇದು ಒಂದು ಪಾರ್ಟಿ ವೇರ್ ಮಾಡಿದ್ದೆ. ಅವಂಗ ಫೋಟೋ ಶೂಟ್ ಮಾಡ್ಸೋದೈತಿ ನೆಕ್ಸ್ಟ್ ವೀಕ್, ಅದಕ್ಕಂತ ಆರ್ಡರ್ ಮಾಡಿದ್ದೆ. ಸೊ ಹಿಂಗೈತಿ ಇದು 9 to 12 ಮಂತ್ಸಿಂದ. ಆ್ಯಂಡ್ ಅದಕ್ಕೆ ಪ್ಯಾಂಟ್ ಕೊಟ್ಟಾರ ಸೆಟ್. ಇದು ಒಂದು ಒಳಗೆ ಟಿ ಶರ್ಟ್ ಐತಿ, ಮ್ಯಾಲೆ ಕೋಟ್ ಐತಿ. This is the pant. ಮಾ, ಇದು ಹೆಂಗೈತಿ?
ಹ್ಮ್, ಈ ಭಾರಿ ಟ್ರೆಂಡ್ ಐತಿ ಬಿಡು ಇದು. ಹ್ಮ್, ಚಲೋ ಐತಿ.
ಫೋಟೋಶೂಟಿಗೆ ಒಂದು ಸೆಟಪ್ಪಿಗೆ ಇದು ಹಾಕ್ಬೇಕಂತದೇನಿ. ಒಂದು 4 ಸೆಟಪ್ ಚೂಸ್ ಮಾಡೇನಿ ನಾನು. ಒಂದು 2 ಕಾಸ್ಟ್ಯೂಮ್ ಅವ್ರು ಕೊಡ್ತಾರೆ, 2 ಕಾಸ್ಟ್ಯೂಮ್ ನಾವು ತೊಗೊಂಡು ಹೋಗ್ಬೇಕು. ಆ್ಯಂಡ್ ಇದು ಇನ್ನೊಂದು ಸೆಟ್. ಇದು 12 to 18 ಮಂತ್ಸಿಂದ.
ನೋಡು ಅದ್ವೈತ, ನೀನು ಡ್ರೆಸ್ ನೋಡಲ್ಲಿ.
ಇದು ನೋಡ ಎಷ್ಟು ಕ್ಯೂಟ್ ಐತಿ.
ಹೌದು.
ಇದ್ರಾಗ ಇನ್ನೊಂದು ಕಲರ್ ತರಿಸಿದ್ದೆ, because ನಂಗೆ ಇದು ಕಾರ್ಡ್ ಸೆಟ್ ಭಾಳ ಇಷ್ಟ ಆಗಿತ್ತ.
ಅದಕ್ಕೆ ಏನ್ ಕೆಳಗೆ ಐತಲ್ಲ, ಮಸ್ತ್ ಐತಿ.
ಅದಕ್ಕೆ ಪ್ಯಾಂಟ್ ಲಯನ್ ಪ್ರಿಂಟ್ ಐತಿ. ಅದ್ರದ್ದು ಪ್ಯಾಂಟ್ ಆ್ಯಂಡ್ ಟಾಪ್ ಸೆಟ್ ಇದು.
ಬಾಯಾಗ ಇಟ್ಕೋಬಾರ್ದು.
ಸೊ ಅವನಿಗೆ ಶಾಪಿಂಗ್ ಮಾಡಕ್ಕೆ ನಂಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತೈತಿ. ಸೊ ಇನ್ನೊಂದು ಸ್ವಲ್ಪ ಐಟಮ್ಸ್ ಬರುವ ಅದಾವ, ಅವನು ತೋರಿಸ್ತೇನೆ ನಿಮಗೆ. ಓಯ್ ಬಂಗಾರ, ನಿನ್ ಹೊಸ ಡ್ರೆಸ್ ನೋಡ್ ಬಾ ಇಲ್ಲೇ, ಹೆಂಗದಾವ? ಎದ್ ನಿಲ್ತಾನ. ಬಾ ಮುಂದ್ ಬಾ, ಮುಂದ್ ಬಾ. ಯಾವ ಕಲರ್ ಇಷ್ಟ ಆತ್ ನಿಂಗೆ? ಇದೋ ಇದೋ, ಎಲ್ಲೋ ಆರ್ ಬ್ಲೂ? ಅದು ಇಷ್ಟ ಆತು? ಅದು ಓ ಬ್ಲೂ ಇಷ್ಟ ಆತು. ಹೌದು. ಮತ್ತು ರೆಡ್ ಐತ್ ನೋಡಿಲ್ಲ. ಮತ್ತೆ ಯಾವ್ದು ಇಷ್ಟ ಆತು? ರೆಡ್ಡೋ ಎಲ್ಲೋನೋ ಬ್ಲೂ? ಹಾಂ, ಪೇಪರಿಗೆ ಹೋಗ್ತಾನೆ. ಪೇಪರ್ ಅಂದ್ರೆ ಭಾಳ ಇಷ್ಟ ಅವನಿಗೆ, ಆಟ ಆಡ್ತಾನೆ ಅದ್ರ ಜೊತೆ. ನೋ, ಬೇಡ, ಈ ಕಡೆ ಬಾ. ಕೆಳಕ್ ಕುಚಿತಿ ಕೂಡು, ಕೆಳಕ್ ಕೂಡು ಬಾ. ಹಿಡಿದೇನ್ ಬಾ, ಕೆಳಕ್ ಕುಂದರ್ ಕುಂದರ್ ಕುಂದರ್. ಹಿಡಿದ್ರ ಅಷ್ಟ ಕುಂದಿರ್ತಾನವ ಕೆಳಗ. ನಾ ಸಪೋರ್ಟ್ ಹಿಡ್ಕೊಂಡು ನಿಂತ್ಬಿಡ್ತಾನ. ಟ್ಯಾಗ್ ಜೊತೆ ಆಡು ಹುಚ್ಚ. ಓಯ್ ನೋ, ಅಷ್ಟ್ ಚಂದ ಆಗೈತ್ ನಿನ್ ಸ್ಲೀವ್ಲೆಸ್ ಡ್ರೆಸ್ ಇದ, ಎಷ್ಟ್ ಚಂದ ಆಗದ.
ಎಷ್ಟು ಡ್ರೆಸ್ ಬಂದವು ನಿಮಗೆ, ನೀವು ಎಷ್ಟು ಡ್ರೆಸ್ ಬಂದವು ನಿಮಗೆ. ಒಲ್ಲು ಒಲ್ಲು, ಹೌದಪ್ಪ ಹೌದಪ್ಪ ಹೌದಪ್ಪ. Clap clap clap. ಬಾಬಾ ಅಜ್ಜ ಎಲ್ಲೈತಿ? ಬಾಬಾ ಅಜ್ಜ
ಶಂಭ ಮಾಡ ಬಾಬಾ ಅಜ್ಜಾಗ. ಬಾಬಾ ಅಜ್ಜ ಅಲ್ಲಿ ಅಲ್ಲಿ ನೋಡ್ಕೊಂತ ಮಾಡ್ಬೇಕು ಅಪ್ಪಚ್ಚಿ.
ಬಾಬಾ ಅಜ್ಜ, ಅಯ್ಯಪ್ಪ.
ನಿನ್ ಕೈ ಏನಾಗ್ಬೇಕ?
ಅಯ್ಯೋ, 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 I, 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 I. ಗುಂಡು ಗುಂಡು ಗುಂಡಿ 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 ಗುಂಡಿ. ನನ್ ನನ್ ನನ್
ಅದು ನನ್ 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 ಮಾಡ. ನಿನ್ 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 ನಿ.
ನನ್ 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 ನನ್. ಆಯ್ ಆಯ್ ಆಯ್. ನನ್ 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 ನನ್. ಬಾಬಾ ಅಜ್ಜ ಎಲ್ಲೈತಿ? ಬಾಬಾ ಅಜ್ಜ ಶಂಭ ಮಾಡಪ್ಪ, ಬಾಬಾ ಅಜ್ಜ ಶಂಭ ಮಾಡು, ಶಂಭ ಮಾಡು. ಹೌದಪ್ಪ.
ಸಾಯಿ ಬಾಬಾ ಇಲ್ಲ.
ಬಾಬಾಜ ಬಾಬಾಜ ಶಮ ಮಾಡು, ಇನ್ನೊಮ್ಮೆ ಮಾಡು, ಇನ್ನೊಮ್ಮೆ. ಹೌದಪ್ಪ ಬಂಗಾರಿ ಬಂಗಾರಿ.
ಹಲೋ, ಸೊ ಇನ್ನೊಂದು ಸ್ವಲ್ಪ ಐಟಮ್ಸ್ ಬಂದಾವ ಪಾಪುಂದ, ತೋರ್ಸೂನಂತ ಕುಂತೇನಿ. ಸೊ ಡೈಲಿ ಬರತ್ತಾವ ಪಾರ್ಸಲ್ಸ್ ಆ್ಯಂಡ್ ತೋರ್ಸಾಕ ಟೈಮ್ ಸಿಗ್ವಲ್ತ. ಅವ ಈಗ ಮಲ್ಕೊಂಡಾನ, ಸೊ ಅದಕ್ಕೆ ಪಟ್ನ ತೋರ್ಸೂನ್ ಅಂತ ಹೇಳಿ ಬಂದೆ. ಸೊ ಫಸ್ಟ್ ಈಗ 3 ಟೀ ಶರ್ಟ್ಸ್ ಆರ್ಡರ್ ಮಾಡಿದ್ದೆ and this the first one. ಎಲ್ಲ ಸೋಬರ್ ಕಲರ್ಸ್ ಅದಾವ, ಕ್ವಾಲಿಟಿ ಅಂತೂ ಇಷ್ಟು ಚಲೋ ಐತಿ. ಆ್ಯಂಡ್ ನೋಡ್ರಿ, ಈ ಕಲರ್ಸ್ ಇರಲಿಲ್ಲ ಅವನ ಕಡೆ. And this the third one. ಎಲ್ಲ 9 to 12 ಮಂತ್ಸಿಂದ ಅದಾವ. ಬ್ರ್ಯಾಂಡ್ ಬಂದು ಮಿನಿ ಕ್ಲಬ್ ಅಂತ, ಆ ಬ್ರ್ಯಾಂಡ್ ಅಂತ ತರಿಸಿದೆ. ಪ್ರೀವಿಯಸ್ಲಿನೂ ಒಂದು ಆರ್ಡರ್ ಮಾಡಿದ್ದೆ, ಚಲೋ ಕ್ವಾಲಿಟಿ ಬಂದಿತ್ತ, ಅದಕ್ಕೆ ಮತ್ತು ಅದ ಸೇಮ್ ಬ್ರ್ಯಾಂಡ್ ಅಂತ ತರಿಸಿದೆ. ಸೊ ಇವು ಮೂರು ಬಂದಾವ. And this costed me around like 699 ಅನಿಸ್ತೈತಿ ಮೂರು ಪೇರಿಗೆ. ಫುಲ್ ಸ್ಲೀವ್ಸ್ ಯಾಕೆ ಮಾಡೇನಪ್ಪ ಅಂದ್ರೆ ಹೊಳ್ಳಿ ಹೋಗೋ ಟೈಮ್ ಬಂತು ನಮಗೆ USAಗೆ. ಸೊ ಅದಕ್ಕೆ ಫ್ಲೈಟ್ದಾಗ ಆಗಲಿ ಕಾರ್ದಾಗ ಆಗಲಿ ಹಾಕೋಣಕ್ಕೆ ಫುಲ್ ಸ್ಲೀವ್ಸ್ ಬೇಕಲ್ಲ, AC ಇರ್ತೈತಿ, ಪಾಪು ಥಂಡಿ ಆಗ್ತೈತಿ ಅಂದ್ಕೊಂಡು ಫುಲ್ ಸ್ಲೀವ್ಸ್ ತರಿಸಿದೆ. And next one 10 pairs of T shirts ಬಂದಾವ. ಇವೆಲ್ಲ 12 to 18 ಮಂತ್ಸಿಂದ ಅದಾವ. USAಗೆ ಹೊಳ್ಳೋದ್ಮೇಲೆ ಸಮ್ಮರ್ಸ್ ಇರ್ತೈತಿ, ಮನ್ಯಾಗ ಹಾಕೋಣಕ್ಕೆ ಡೈಲಿ ಬೇಕಾಗ್ತೈತಲ್ಲ, ಸೊ ಅದಕ್ಕೆ ತರಿಸಿದೆ. This costed me around like 1200 rupees ಅನಿಸ್ತೈತಿ 10 ಟೀ ಶರ್ಟ್ಸಿಗೆ ಇದು. ಸೊ 10 ಟೀ ಶರ್ಟ್ಸ್ ಬಂದಾವ, ಭಾಳ ಕ್ಯೂಟ್ ಅದಾವ ಪ್ರಿಂಟ್ಸ್ ಎಲ್ಲ. This the first one. So quality is so good, like smooth ಐತಿ ಎಲ್ಲ.
ನೋಡ್ತಿಲ್ಲ. ಈಕಿನ ಗದ್ದಲದಾಗ ಎಷ್ಟು ಸಿಟಿ ಹೊಡೆದ ಗೊತ್ತಾಗಲ್ಲ.
ಏನು ಬಂದೈತಿ? Lip tint. ಎಷ್ಟು ಕ್ಯೂಟ್ ಅದಾವ ಇವು ಎಲ್ಲ ಟೀ ಶರ್ಟ್ಸ್. ಕ್ಯಾರೆಟ್ ಪ್ರಿಂಟಿಂದ ಐತಿ. This is like really cute, really really cute. ಇದು ಒಂದು. These are the things. And ಇನ್ನೊಂದು ಏನು ತರಿಸಿದೆ ಅಂದ್ರೆ ನಾನು ಕ್ಯಾರಿಯರ್ ತರಿಸಿದೆ. ಮುಂಚೆನೂ ಒಂದು ಇತ್ತು, ಅದು ಮುಂದೆ ಹಾಕೊಳೋದು ಕ್ಯಾರಿಯರ್ ಇತ್ತು, ಪಾಪುನ್ ಕುಂದರ್ಸ್ಕೊಂಡು ಹೋಗುದ, ಅದು ಒಂದು ಐತಿ. And this is like a belt carrier. Belt ಹಾಕೊಂಡು ಇಲ್ಲಿ ಒಂದು ಸ್ಪೇಸ್ ಇರ್ತೈತಿ, ಪಾಪುನ್ ಕುಂದರ್ಸ್ಕೋಬೋದು.
ನೋಡ್ಬೇಕು, ನಾನು ಓಪನ್ ಮಾಡಿಲ್ಲ, ಈಗ ಜಸ್ಟ್ ಓಪನ್ ಮಾಡತ್ತೀನಿ. ಯಾ, ಸೊ ಇದು ಫುಲ್ ಬೆಲ್ಟ್ ಗತೆ ಬರ್ತೈತಿ. ಆ್ಯಂಡ್ ಇಲ್ಲೇ ಆರಾಮ್ಸೆ ಪಾಪು ಕುತ್ಕೋತಾನ. Because normally ನಾವು ಕ್ಯಾರಿ ಮಾಡಿದ್ರೆ ಬ್ಯಾಕ್ ಪೇನ್ ಇಶ್ಯೂಸ್ ಆಗ್ಬೋದು, ಹಿಪ್ ಇಶ್ಯೂಸ್ ಆಗ್ಬೋದು, ಸುಮ್ಮನೆ ಬ್ಯಾಡ್ ಅವೆಲ್ಲ. ಅದಕ್ಕೆ ನಾನು I thought I just order this. ಏರ್ಪೋರ್ಟ್ದಾಗ use ಆಗ್ತೈತಿ. ಏರ್ಪೋರ್ಟ್ದಾಗ ನಮಗೆ ಒಂದು ಟರ್ಮಿನಲ್ ಅಂತ ಇನ್ನೊಂದು ಟರ್ಮಿನಲ್ ಹೋಗೋದಿರ್ತೈತಿ, ಟ್ರಾನ್ಸಿಟ್ ಇರ್ತೈತಿ. ಸೊ ಅವಾಗೆಲ್ಲ ಯೂಸ್ಫುಲ್ ಆಗ್ತೈತಿ ಅಂತ. This is also from Amazon and this costed me around like 1400 rupees ಅನ್ನಿಸ್ತೈತಿ. ಯಾವ ಬ್ರ್ಯಾಂಡ್ ಅಂದ್ರೆ ಇದು ಮೈ ಜಿರಾಫ್ ಅಂತ, ಮೈ ಜಿರಾಫ್ ಬ್ರ್ಯಾಂಡಿಂದ. ಸೊ ನೋಡ್ಬೇಕು ಹಾಕ್ಕೊಂಡು ಆ್ಯಂಡ್ ಒಂದ್ಸಲ ಕುಂದರ್ಸ್ಕೊಂಡು ನೋಡ್ಬೇಕು ಅವನಿಗೆ, ಅವ ಹೆಂಗೆ ಕಂಫರ್ಟಬಲ್ ಇರ್ತಾನೋ ಇಲ್ಲೋ ಅಂತ ಹೇಳಿ. ಸೊ ಈಗ ಟ್ರೈ ಮಾಡತ್ತಿದ್ದೆ ಇದು ಬೆಲ್ಟ್. It's very comfortable, ಏನು ವೇಟ್ ಅನ್ಸಂಗಿಲ್ಲ. ನಮ್ಮ ಕೈಗೂ ಭಾಳ ಕೆಲಸ ಆಗಂಗಿಲ್ಲ, ಲೈಕ್ ಕೈ ನೋವಂಗಿಲ್ಲ ನಮಗೆ. It's comfortable and I'm keeping it. ನಿಂಗೆ ಹೆಂಗೆ ಅನ್ಸಾತದ್ದು? ನನ್ನ ಬಂಗಾರಿ, ನನ್ನ ಬಂಗಾರಿ, ನನ್ನ ಬಂಗಾರಿ, ಬಂಗಾರಿ, ಬಂಗಾರಿ. ಆ್ಯಂಡ್ ಅವ್ರ ಸೇಫ್ಟಿಗೆ ಇಲ್ಲಿ ಒಂದು ಬೆಲ್ಟ್ ಕೊಟ್ಟಾರ ಶೋಲ್ಡರ್ ಅಂತ. ಸೊ ಅವ್ರು ನಾವು ಕೈ ಬಿಟ್ರು ಏನೂ ಆಗಂಗಿಲ್ಲ. It's good.